ळ्ळिबङ्गार बेक ನಿನ್ನ ಪ್ರೀತಿ ಒಂದ ನನಗ ಸಾಕ ತಯಾರಾಗ ಗೆಳತಿ ಬರಲಾಕ ನಮ್ಮ ಮನೆಗೆ ವೈತ್ಯಣ್ಣ ಭಯ ಯಾಕ ಬೆಳ್ಳಿ ಬಂಗಾರ ಯಾರಿಗೆ ಬೇಕ ನಿನ್ನ ಪ್ರೀತಿ ಒಂದ ನನಗ ಸಾಕ ತಯಾರಾಗ ಗೆಳತಿ ಬರಲಾಕ ನಮ್ಮ ಮನೆಗೆ ವೈತ್ಯಣ್ಣ ಭಯ ಯಾಕ ಗಟ್ಟೆ ಇತಿ ಗುಂಡಿಗಿ ಎಂದ ತಿಯಾರಿಗೆ ನಮ್ಮ ಮನೆಗೆ ಕರಕೊಂಡ ಹುಡುಗಿ ಬಾ ನಮ್ಮ ಮಣ್ಣಿಗಿ ನಮ್ಮೊಣ ಸೊಸಿಯಾಗಿ ನಿನಗಾಗಿ ನಿಂತೇಣ ಬರುವ ದಾರಿಗಿ ನಿನ್ನ ಪ್ರೀತಿ ಮಾಡಿಲ್ಲ ಟಾಯಮ ಪಾಶಿಗಿ ನಿನ್ನ ಕೈಯ ಬಿಡುದಿಲ್ಲ ಕೊನೆಯವರಿಗೀ ಒಮ್ಮೆ ನಂಬಿ ಬಾರ ಈ ಪ್ರೇಮಿಗೆ ಬೆಕ್ಕದ ಬರಲಿ ನಿನ್ನ ಸಲವಾಗಿ ರವಿವಾರ ದಿವಸ ಗುಡಿ ಮುಂದೆ ಬರ್ತಿದ್ದಿ ನನಗಾಗೆ ನೀ ಬಂದ ಭೇಟಿ ಅಗತಿದ್ದೀ ತೊಟಗೊಂಡ ಚೂಡಿ ಓಡಿ ಬರ್ತಿದ್ದಿ ನೀ ಮೊತ್ತ ಕೊಡ್ತಿದ್ದೀ ನಿನ್ನ ಮ್ಯಾಲ ಐತಿ ನನ್ನ ಮನಸ ಮಾಡಬ್ಯಾಡ ನನ್ನ ನನಗ ಮೋಸ ನಿನ್ನ ಬಗ್ಗೆ ಕಟ್ಟಿ ಕನಸ ವಡದ ಹೋಗಬ್ಯಾಡ ಹೋಗಬ್ಯಾಡನಿ ನನ್ನ ಮನಸ ಗೋಧಿಯ ಬಣ್ಣ ನಡವೈತಿ ಸಣ್ಣ ಕವಳಿ ಹಣ್ಣಿನಂತ ನಿನ್ನ ಕಣ್ಣ ನವಿಲೀನ ನಡಿಯಾತಿ ನಡಿಯಾತೀನೀನಾ ಕಾಲಿಗೆ ಬೆಳ್ಳಿ ಚೈನ ತಂದೇನ ಕೋಗಿಲಿದಂತ ನಿನ್ನ ಧ್ವನಿ ಕೇಳಿರಣ ರಾಣಿ ಮನದಾಗ ಖುಷಿಯಾಗತ್ತೇನಿ ನಿನ್ನ ನೋಡ ಬರತೇನಿ ಜೋಡಾಣ ಜಡಿಯ ಹಾಕೊಂಡು ಬರ್ತೀಯ ಗೆಳತಿಯಾರ ಒಳಗ ಎದ್ದ ಕಣತಿಯ ಗಿಡದಾಣ ಹಣ್ಣ ತಿಂದಂಗ ಗಿಳಿಯ ಮಂದ್ಯಾಗ ಕೈ ಮಾಡಿ ನೀ ಕರಿತೀಯ ನೀ ನನ್ನ ನೋಡಿ ನನ್ನ ಮಾಡಿದಿ ಮೋಡಿ ನನ್ನ ಹೃದಯ ಕದ್ದಿದಿ ಲೇಡಿ ನನ್ನ ಮನದಾಗ ಮನೆಯಾನಿ ಮಾಡಿ ಬೆಳ್ಳಿ ಬಂಗಾರ ಯಾರಿ